ಏಳನೇ ಅಂತರಾಷ್ಟ್ರೀಯ ಬಸವ ತತ್ವ ಸಮ್ಮೇಳನ ಸಿಂಗಾಪುರ್‌ನಲ್ಲಿ ನಡೆಸಲು ನಿರ್ಧರಿಸಲಾಗಿದೆ ಎಂದು ಬೆಂಗಳೂರಿನ ಬಸವ ಗಂಗೋತ್ರಿಯ ಚನ್ನಬಸವೇಶ್ವರ ಜ್ಞಾನಪೀಠದ ಪೀಠಾಧ್ಯಕ್ಷರಾದ ಪೂಜ್ಯ ಶ್ರೀ ಜಗದ್ಗುರು ಡಾ. ಚನ್ನಬಸವಾನಂದ ಮಹಾಸ್ವಾಮೀಜಿ ತಿಳಿಸಿದರು. ರಾಷ್ಟ್ರೀಯ ಬಸವದಳ ಕೇಂದ್ರ ಸಮಿತಿ, ಗುರುಬಸವ ಫೌಂಡೇಶನ್ ಹೈದರಾಬಾದ್ ಹಾಗೂ ಚನ್ನಬಸವೇಶ್ವರ ಸಾಹಿತ್ಯಿಕ, ಸಾಮಾಜಿಕ ಮತ್ತು ಮಾತನಾಡಿದರು. ಬುದ್ಧ, ಮಹಾವೀರ, ಏಸುಕ್ರಿಸ್ತ ಮತ್ತು ಗುರುನಾನಕರ ಸಮಾನತೆಯ ಸಂದೇಶಗಳು ವಿಶ್ವಮಟ್ಟದಲ್ಲಿ ಬೆಳೆದಿವೆ. ಆದರೆ ವಿಶ್ವಗುರು ಬಸವಣ್ಣನವರ ವಚನ ಸಂದೇಶಗಳು ಭಾರತಕ್ಕೆ ಮಾತ್ರ ಸೀಮಿತ. ಮಟ್ಟದಲ್ಲಿ ಪರಿಚಯಿಸುವ ಘನ ಉದ್ದೇಶ ನಮ್ಮದಾಗಿದೆ. ನೇಪಾಳ, ಭೂತಾನ್, ಶ್ರೀಲಂಕಾ, ದಕ್ಷಿಣ ಆಫ್ರಿಕಾ ಮತ್ತು ಮಾರಿಷಸ್‌ನಲ್ಲಿ ಬಸವ ಸಮ್ಮೇಳನ ಮಾಡಲಾಗಿದೆ. ದುಬೈ ಸಮ್ಮೇಳನ ಯಶಸ್ವಿಯಾಗಿ ಜರುಗಿದೆ. ಇಲ್ಲಿರುವ ಕನ್ನಡಿಗರು ಕೂಡ ಪಾಲ್ಗೊಂಡಿರುವುದು ಸಂತಸ ತಂದಿದೆ ಎಂದು ಪೂಜ್ಯ ಸ್ವಾಮೀಜಿ ತಿಳಿಸಿದರು. ದುಬೈ ಕನ್ನಡಿಗರು ಹಾಗೂ ಬಸವಾಭಿಮಾನಿ ಭಾರತದ ಕೀರ್ತಿ ಜಗತ್ತಿನಾದ್ಯಂತ ಪಸರಿಸುತ್ತಿರುವುದು ಖುಷಿಯಾಗಿದೆ.
ಬಸವ ತತ್ವದ ಪ್ರಚಾರಗೈದು
ದುಬೈನಲ್ಲಿ ಬಸವಣ್ಣನವರ ಪೂಜೆ, ಪ್ರಾರ್ಥನೆ, ಧ್ವಜಾರೋಹಣ, ಪುಸ್ತಕ ಲೋಕಾರ್ಪಣೆ, ಪೂಜ್ಯ ಸ್ವಾಮೀಜಿಯವರ ಆಶೀರ್ವಚನ ಕೇಳಿ ಭಾರತದಲ್ಲಿ ಇದ್ದಿರುವ ಅನುಭವವಾಯಿತು. ಚನ್ನಬಸವಾನಂದ ಸ್ವಾಮೀಜಿ ಬಹುಭಾಷಾ ಪ್ರಾವೀಣ್ಯತೆ ಹೊಂದಿರುವ ಪ್ರತಿಭಾವಂತರು. ಅವರ ಬಸವ ತತ್ವದ ಪ್ರಚಾರದ ಪಯಣ ವಿಶ್ವಮಟ್ಟದಲ್ಲಿ ಸಾಗಲಿ ಎಂದು ಪ್ರತಿಪಾದಿಸಿದರು.
ಆಗ್ತಾ ಇದೆ ಅಭಿಷೇಕ್ ಬರ್ರಿ ಮುಂದೆ.
ಅದು ಶರತ್. ಶರತ್.
ದುಬೈ ಶರಣರು
ಅವ್ರಿಗೆ ಬಸವಮಠ ಮಾಡಿ.
ಇಲ್ಲಿ ಬಸವ ಮಠ ಮಾಡ್ತಾರ ಅನ್ನೋದು ನಮಗೊಂದು ಇದು ಇದೆ. ಸಂಪರ್ಕ ಇಡೋಣ. ನಾವು ಸ್ವಾಮೀಜಿಯವರು ಎಲ್ಲ ನಮ್ಮ ಶರಣರು ಆದಷ್ಟು ನಾವು ಪ್ರಯತ್ನ ಮಾಡಿ ನಿಮ್ಗೆ ದೇಣಿಗೆ ಕೊಡ್ಸಕ್ಕಂತ ಕೆಲಸ ಮಾಡ್ತೀವಿ. ಯಾಕಂದ್ರ ನಾವು ಖಾಲಿ ಬೆಳಗಲಿ ಬೆಳಗಲಿ ವಿಶ್ವ ಬೆಳಗಲಿ ಅಂದ್ರೆ ವಿಶ್ವ ಹೋದರೆ ನಮ್ಮ ಧರ್ಮ ಪ್ರಚಾರ ಆಗಕ್ಕೆ ಸಾಧ್ಯ.
ಸ್ವಾಮೀಜಿ, ನಾವು ಪ್ರತಿ ವೆಕೇಶನ್ ಹೋದಾಗ ಹೋಗಿ ಅಜ್ಜರಿಗೆ ಭೇಟಿಯಾಗಿ ಆಶೀರ್ವಾದ ತಗೊಂಡ್ ಬರ್ತೀವಿ. ಆಮೇಲೆ ನಾವು ಸಣ್ಣವರಿದ್ದಾಗಿಂದ ಮಠಕ್ಕೆ ಹೋಗೋದು, ಅಲ್ಲಿ ನಮ್ದು ಪಕ್ಷದ ಜೊತೆಗೆ ಇರ್ಬೋದು. ಇದೆಲ್ಲ ನಮ್ಮ ತಂದೆ ಬಂದ್ಬಿಟ್ಟು ನೇಕಾರರು. ನಾವೆಲ್ಲ ನೇಕಾರಿಕೆ ಮಾಡ್ಕೊಂಡು ಇದು ಮಾಡ್ಕೊಂಡು ಓದಿಸಿ, ಆಮೇಲೆ ನಾವೆಲ್ಲ ಜಾಬ್ ಮಾಡ್ಕೊಂಡು ಇಂಡಿಯಾದಲ್ಲಿ ಒಂದು 10 ವರ್ಷ ಜಾಬ್ ಮಾಡಿದೆ ಸ್ಟೀಲ್ ಪ್ಲಾಂಟಲ್ಲಿ. ಆಮೇಲೆ ಇಲ್ಲಿ ಬಂದು ಒಂದು 4 ವರ್ಷ ಆಯಿತು. ಇದು ಈ ಥರ ಯಾವುದಾದ್ರೂ ಕಾರ್ಯಕ್ರಮ ಏನಿದ್ರೆ ಅಲ್ಲಿ ಅಟೆಂಡ್ ಮಾಡ್ತೀವಿ. ಆಮೇಲೆ ನಮ್ದು ಕಾಯಕದಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಇದ್ದಾಗಿಂದ ಅದು ಏನು ಒಂದು ತತ್ವದ್ದಾತು, ಆಮೇಲೆ ಸಂಸ್ಕಾರ ಆತು. ನಮ್ಮ ಅಜ್ಜಾರು ಇದಕ್ಕೆ ನಮ್ಮ ನವಲ್ಗುಂದಾಗ ಗವಿ ಮಠ ಐತಲ್ಲ, ಬಸಲಿಂಗ ಸ್ವಾಮಿಗಳು ಇದ್ರಲ್ಲ, ಅವರು ಶಿಷ್ಯರು ನಮ್ಮ ಅಜ್ಜಗಳು ಎಲ್ಲರೂ. ಸೊ ಹಂಗಾಗಿ ನಮ್ಗದು ಇದೇನ ಕವಿದೇನ ಶಕ ಐತಲ್ಲ, ನಮ್ಮ ಸಣ್ಣರಿದ್ದಾಗಿಂದ ಅದು ರಕ್ತದಾಗ ಬಂದ್ಬಿಟ್ಟೈತೆ ಅಂತಂದ್ರೂ ಏನು ತಪ್ಪಿಲ್ಲ. ಯಾಕಂದ್ರ ನಾವು ಸಣ್ಣರಿದ್ದಾಗಿಂದ ಮನ್ಯಾಗಿಂದ ಪೂಜಾ ಆತು, ಸಣ್ಣರಿದ್ದಾಗ ಅವಾಗ ನಮ್ಗೆ ಪೂಜಾ ಮಾಡಕ್ಕೆಲ್ಲ ಹಚ್ಚಿ ಬಿಡ್ತಿದ್ರು. ಸೊ ಅದ ಇವನ್ ನಮ್ಮ ಮಠಕ್ಕೆ ಹೋಗೋದಾತು, ಗದ್ದಿಗೆ ಹೋಗೋದ, ಒಟ್ಟು ಎಲ್ಲಾನು ನಮ್ಗೆ ಅದು ಮೊದ್ಲಿಂದ ಬಂದ್ಬಿಟ್ಟೈತೆ. ಅದು ಇಲ್ಲಿ ಆದ್ರೂ ನಾವು ದಿವಸ ಮುಂಜಾನೆ ಎದ್ದು ಜಳಕ ಮಾಡಲ್ದ ನಾವು ಇದನ್ನ ಐತಲ್ಲ, ಲಿಂಗ ಪೂಜೆ ಮಾಡಲ್ದ ನಮ್ ಪ್ರಸಾದ ಇಲ್ಲ ಇಲ್ಲ ಈಗ ಆದ್ರೂ. ಹಾಗಾಗಿ ನಮ್ಗೆ ಅದು ಲಿಂಗ ಪೂಜೆ ಇಲ್ಲಿ ಬಂದ್ರು. ಈಗ ಹೋಸರ ಆಕ್ಚುಲಿ ನಂದು ಲಿಂಗ ಸ್ವಲ್ಪ ಮುಕ್ಕಾಗಿತ್ತು. ನಾನು ಮೊನ್ನೆ ಒಬ್ರು ನಮ್ಮ ತಮ್ಮ ಊರಿಗೆ ಹೋದ್ರು. ಊರಿಗೆ ಹೋದಾಗ ಅದನ್ನ ಸರಿ ಮಾಡ್ಸಕ್ ಕಳ್ಸಿದ್ದೆ. ಅಲ್ಲಿದ್ದಾರ ಒಬ್ಬ ಮಿತ್ರ ಏನಂತಾರ ಅಂದ್ರ, ಅಲ್ಲೋ ದುಬೈ ಹೋಗಿ ನೀನು ಲಿಂಗ ಪೂಜೆ ಮಾಡ್ಕೊಂತೀಯ ಅಂತ. ಹಿಂಗ ಅದು ಆಶ್ಚರ್ಯವಾಗಿ ನನಗೆ ಆಶ್ಚರ್ಯ ಆಗ್ತದ. ಅವರು ಲಿಂಗಾಯತ್ರ, ಕರ್ನಾಟಕದಾಗಿದ್ದು ಧಾರವಾಡದಾಗಿದ್ದು ಅಂತಂದ್ರ, ಅಲ್ಲೋ ನೀ ಹೆಂಗ ಕೇಳಿದೆ ಕ್ವಶನ್ ಇದ್ರೆ ಅಂತಂದ್ ನನಗೆ ಸ್ವಲ್ಪ ವಿಚಿತ್ರ ಅನ್ಸ್ತದೆ. ಅಲ್ಲಪ್ಪ, ನಾವ್ ಎಲ್ಲಿದ್ರು ನಾವು ಇದನ್ನ ಬಿಡಬಾರ್ದು, ಅದು ನಮ್ದು ಇದು ಅದು ಅಂತಂದು ಹೇಳಿದೆ. ಅದು ಆಕ್ಚುಲಿ ಅದು ಈಗ ಒಂದು ವಾರ 10 ದಿವಸ ಆತಲ್ಲ ಅವ ಹೋಗಿ. ಲಿಂಗಪ್ಪ ಇಲ್ಲ ಅಂದ್ರೆ ನಂಗೆ ಆಕ್ಚುಲಿ ಒಂಥರ ಎದಿ ಮೇಲೆ ಒಂಥರ ತರ ಅನ್ಸುತ್ತದೆ. ಈಗ ಮುಂದಿನ ಅವ್ರು ಬರ್ತಾವ, ಬಂದಂದ್ರ ಮತ್ತದ ವಾಪಸ್ ಶುರು ಮಾಡ್ತೀವಿ. ಧನ್ಯವಾದ.
ನಮಃ. ಇವತ್ತಿನ ದಿವಸ ಇಲ್ಲಿ ಬಸವ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ನಡೀತಾ ಇದೆ. ನಮ್ಮ ಪೂಜ್ಯ ಶ್ರೀ ಚನ್ನಬಸವಾನಂದ ಸ್ವಾಮಿಗಳ ಅವರ ನೇತೃತ್ವದಲ್ಲಿ ಇದು ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕಾನ್ಫರೆನ್ಸ್.
ಜೋರಾಗಿ.
ಸೊ ಈಗ ನಮಗೆ ಮೊಟ್ಟ ಮೊದಲದಾಗಿ ಬಸವ ತತ್ವವನ್ನು ಎಲ್ಲ ಕಡೆಗೂ ಪಸರಿಸಲಿಕ್ಕೆ ಇದೊಂದು ಮೊಟ್ಟ ಮೊದಲ ಹೆಜ್ಜೆ ಅನಿಸುತ್ತೆ. ಎಸ್ಪೆಷಲಿ ಒಂದು ಈ ಮಿಡ್ಲ್ ಈಸ್ಟ್ ಗಲ್ಫ್ ಕಂಟ್ರಿ ಒಳಗೆ ಯಾವುದೇ ರೀತಿ ಬಸವಣ್ಣ ತತ್ವಗಳು ಮುಂಚಿಂದ ಇಲ್ಲಿನೂ ಪ್ರಭಾವಶಾಲಿಯಾಗಿ ಇಲ್ಲಿನೂ ನಾವು ಹಬ್ಬಿಸ್ತಿರ್ಲಿಲ್ಲ. ಇದೊಂದು ಮೊದಲನೇ ಹೆಜ್ಜೆ ಆಗಿರೋದ್ರಿಂದ ಇದೊಂದು ಬಹಳ ಬಹಳ ದೊಡ್ಡ ಹೆಜ್ಜೆ. ಹಾಗಾಗಿ ಇದು ನಮ್ಮ ಪೂಜ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೀತಿರೋದು ನಮ್ಗೆ ಬಹಳ ಸಂತೋಷ ಆಯ್ತು. ಇಲ್ಲಿನ ನಮ್ಮ ಜೊತೆಗೆ ನಮ್ಮ ಶಿವಾನಂದ ಅವರು, ಆಮೇಲೆ ಮಾಂತಯ್ಯನವರು, ಅಭಿಷೇಕ್ ಅವರು, ಅವರೆಲ್ಲ ಬಂದು ನಾವೆಲ್ಲ ಇಲ್ಲಿ ನಾವು ಅನ್ಕೊಂಡಿರಲಿಲ್ಲ ಇದು ಬುದ್ಧಿಗಳವರ ಆಶೀರ್ವಾದ ಸಿಗ್ತದೆ ಅಂತೇಳಿ. ನಾವು ಬಂದು ಇದು ಮಾಡಿದ್ದ ಆಮೇಲೆ ಇದು ಪ್ರತಿ ವರ್ಷನೂ ನಡೀತಾ ಇರಲಿ, ಇಲ್ಲಿ ಇನ್ನೂ ಇದು ಬಳಗ ದೊಡ್ಡದಾಗ್ತಾ ಇರಲಿ ಅಂತೇಳಿ ಇಲ್ಲಿ ಮಿಡ್ಲ್ ಈಸ್ಟ್ ಅಥವಾ UAE ಆಮೇಲೆ ಸುತ್ತಲೂ ಇರೋ ದೇಶಗಳಲ್ಲಿ ಇರ್ತಕ್ಕಂಥ ಬಸವ ಅಭಿಮಾನಿಗಳು, ಬಸವ ಸಮಿತಿಯವರು ಅಥವಾ ಮತ್ತು ಲಿಂಗಾಯತ ಧರ್ಮ ಪಾಲಿಸುವಂತಹ ಎಲ್ಲ ಬಸವಣ್ಣನ ಅಭಿಮಾನಿಗಳ ಪರವಾಗಿ ನಾನು ಸ್ವಾಮೀಜಿಯವರ ಪಾದಕಮಲದಲ್ಲಿ ಪೂರ್ಣವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಬುದ್ಧಿ, ನೀವು ಪ್ರತಿ ವರ್ಷ ಇದು ಇನ್ನೂ ಹೆಚ್ಚಿನ ಸಂಖ್ಯೆಯ ನೀವು ಆಶೀರ್ವಾದ ಮಾಡಿ, ನಾವು ನಿಮ್ಮ ಆಜ್ಞೆ ಮೇರೆಗೆ ನಾವು ನಡ್ಕೊಂತ ಹೋಗ್ತೇವೆ.
ಬಸವಂಟ ಮಾಡೋಣ ಅಂತ ಹೇಳ್ರಿ ಸಂಕಲ್ಪ.
ಬಸ್ ಈ ಇವತ್ತು ಒಂದು ಮುಖ್ಯವಾದ ಸಂಕಲ್ಪ, ಈ ಭಾಗದೊಳಗೂ ಬಸವ ಮಂಟಪ ಆಗಲಿ, ಅನುಭವ ಮಂಟಪ ಆಗಲಿ ಒಂದು ಬುದ್ಧಿಗಳ ಆದೇಶ ಅದಕ್ಕಾಗಿ ನಾವು ಇನ್ನು ಮುಂದೆ ದುಡಿಬೇಕು ಅಂದ್ಕೊಂಡು ಅದೇ ದೃಷ್ಟಿಯೊಳಗೆ ಸಾಗ್ಬೇಕು ಅನ್ಕೊಂಡು ಅದೊಂದು ಸಂಕಲ್ಪ ಮಾಡಿದ್ವಿ.
ಈಗ ಏನೆಲ್ಲ ಬಸವ ಮಂಟಪ.
ಅದೊಂದು ಸಂಕಲ್ಪ ಮಾಡಿದ್ ಬಹಳ ಸಂತೋಷ ಐತಿ. ಅದೊಂದು ಸಣ್ಣ ಹಣತೆ ಇರ್ಬೋದು, ಅದು ಬರ್ತಾ ಬರ್ತಾ ದೊಡ್ಡದಾಕತಿ ಅಂತ ನಮಗೂ ನಂಬಿಕೆ ಐತಿ. ಅದು ಬುದ್ಧಿಯವರ ಇದ್ದ ಅವ್ರ ನೇತೃತ್ವದಲ್ಲಿ ಅವ್ರ ಮಾರ್ಗದರ್ಶನ ಆಗೇ ಆಕತಿ ಅಂತ ನಾನು ಅನ್ಕೊಂಡು.
ದುಬೈ ಕನ್ನಡಿಗರು ಹಾಗೂ ಅಭಿಯಂತರರಾದ ಅಭಿಷೇಕ್ ಹರಕಂಗಿ ಧಾರವಾಡ, ಶಿವಾನಂದ ಹೆಗಡೆ ಹುಬ್ಬಳ್ಳಿ ಮಹಾಯಿಸಿದ ಶರಣರಿಗೆ ಪ್ರಮಾಣ ಪತ್ರ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಡಾಕ್ಟರ್ ವೈಜಿನಾಥ್ ಬುಟ್ಟೆ ಧ್ವಜಾರೋಹಣ ನೆರವೇರಿಸಿದರು. ಶ್ರೀದೇವಿ ಪಾಟೀಲ್, ಗಿರಿಜಮ್ಮ ಧಾರವಾಡ ಮತ್ತಿತರರು ಬಸವ ಪೂಜೆ ನೆರವೇರಿಸಿದರು.
Maharudra Hyderabad, Srinatha Kore, Sangamesha KB, Vidyabharati Dharwad, Jagannatha Hyderabad, Manjunatha Hyderabad, Prakash GK, Gangamma ಸೇರಿದಂತೆ ಹಲವರಿದ್ದರು. ವರದಿ ರೋಹನ್ ಮನೋಹರ, C9 Kannada, Bidar.